ಹಾಯ್ ಹಲೋ, ನಮಸ್ಕಾರ. Gk Jagathuಗೆ ಸ್ವಾಗತ. ನನಗೆ ತಿಳಿದಾಗ ಈಗಿನ ಮಕ್ಕಳ ಮೈಂಡ್ ಸೆಟ್ ಆಗಿರ್ತದೆ ಅಂತಂದರೆ, ಎಜುಕೇಷನ್ ಆಯಿತು, ಆಮೇಲೆ ಒಳ್ಳೆ ಜಾಬು, ಕೈ ತುಂಬ ಸಂಬಳ, ಆರಾಮಾಗಿದ್ದು ಬಿಡುವ ಅಂತ. ಆ ಅಂತ ಈ ಸಂದರ್ಭದಲ್ಲಿ ಈ ಕೈ ತುಂಬ ಸಂಬಳ ಇರುವ ಜಾಬನ್ನು ಬಿಟ್ಟು, ಅಂದರೆ ಈಗ ಇಂಜಿನಿಯರಿಂಗ್ ಮಾಡಿ ಎಮ್ ಎನ್ ಸಿ ಕಂಪನಿಯಲ್ಲಿ ಒಳ್ಳೆಯ ಕೆಲಸದಲ್ಲಿದ್ದು ಅದನ್ನು ಸ್ಯಾಕ್ರಿಫೈಸ್ ಮಾಡಿ ನಮ್ಮ ದೇಶದ ರಕ್ಷಣೆಗೋಸ್ಕರ C D S C exam ಬರೆದು ಅದರಲ್ಲಿ navy ಇಂಡಿಯನ್ navy ಲೆಫ್ಟಿನೆಂಟ್ ಹುದ್ದೆಗೆ ಆಯ್ಕೆಯಾಗಿರುವಂತಹ ಆ, ಅತಿ ಅಪರೂಪದ ವ್ಯಕ್ತಿತ್ವದ ನಮ್ಮ ಯಂಗ್ ಎನರ್ಜೆಟಿಕ್ ಪ್ರದ್ಯುಮ್ನ ಅಂತ ಅವರನ್ನು ಮಾತಾಡಿಸು ಬನ್ನಿ. ಇವರು ಪ್ರದ್ಯುಮ್ನ, ಇವರ ತಂದೆ ವೇದಮೂರ್ತಿ, ಇವರು ತಾಯಿ ಅನಿತಾ. ಹಲೋ ಪ್ರದ್ಯುಮ್ನ ಅವರೇ.
Hello, thank you for having me.
Thank you, thank you. ನಿಮ್ಮ ಒಂದು ಕಿರು ಪರಿಚಯ ನೀವೇ ಹೇಳಿ.
ನನ್ನ ಹೆಸರು ಪ್ರದ್ಯುಮ್ನ ಅಂತ. ನಾನು ನನ್ನ ಪ್ರೈಮರಿ ಎಜುಕೇಷನ್ನ ಕುಶಾಲನಗರದಿಂದ ಮಾಡಿದ್ದೇನೆ. ಅಲ್ಲಿ ನಾನು ಎಲ್ ಕೆ ಜಿಯಿಂದ ಸಿಕ್ಸ್ ಸ್ಟ್ಯಾಂಡರ್ಡ್ ತನಕ ಅಲ್ಲಿ ಓದಿದ್ದು ನಾನು. ಆದಮೇಲೆ ನನ್ನ ಹೈಯರ್ ಪ್ರೈಮರಿ ಎಜುಕೇಷನ್ ಅಂದರೆ ಸೆವೆಂತ್ ಟು ಟೆಂತ್ ನಾನು ಮಾಡಿದ್ದು ಸುಳ್ಯದಲ್ಲಿ. ಆಮೇಲೆ ನನ್ನ eleventh and twelfth, first and second P U C ಸಹ ನಾನು ಮಾಡಿದ್ದು ಸುಳ್ಯದಲ್ಲಿಯೇ. ನಾನು ಹುಟ್ಟಿ ಹುಟ್ಟಿದ್ದು ಸುಳ್ಯದಲ್ಲಿನೇ, ಬಟ್ ನನ್ನ ಮೋಸ್ಟ್ ಆಫ್ the childhood ನಂದು ಕುಶಾಲನಗರದಲ್ಲಿದ್ದದ್ದು ಇನಿಷಿಯಲ್ ಡೇಸ್. ಅದಾದಮೇಲೆ ನಂದು ಇಲ್ಲಿದ್ದದ್ದು. And coming to my education qualification, ನಾನು ಸೆಕೆಂಡ್ ಪಿ ಯು ಸಿ ಮುಗಿಸಿದ ಮೇಲೆ ಕೆ ಸಿ ಇ ಟಿ ಬರೆದು ಅದರಲ್ಲಿ ಒಳ್ಳೆ ರ್ಯಾಂಕ್ ತಗೊಂಡು ದಯಾನಂದ್ ಸಾಗರ್ ಕಾಲೇಜ್ ಆಫ್ ಇಂಜಿನಿಯರಿಂಗಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮಾಡಿದ್ದೇನೆ. ಅದ ಅದರ ನಂತರ ನಾನು ಯು ಪಿ ಎಸ್ ಸಿ ನಡೆಸಿದ ಸಿ ಡಿ ಎಸ್ ಸಿ ಎಕ್ಸಾಮಿನೇಷನಲ್ಲಿ ಅದರ ರಿಟನ್ ಎಕ್ಸಾಮ್ ಕ್ಲಿಯರ್ ಮಾಡಿ, ಆ, ಆನಂತರ S S B exam, S S B personality test ಏನಿರ್ತದೆ ಐದು ದಿನದ್ದು, ಅದನ್ನು ಕ್ಲಿಯರ್ ಮಾಡಿ all India rank, all India ಲೆವೆಲಲ್ಲಿ ಫೋರ್ಟೀನ್ತ್ ರ್ಯಾಂಕನ್ನು ಗಳಿಸಿದ್ದೇನೆ.
ನಿಮ್ಮ ಬಗ್ಗೆ ನಮಗೆ ಬಹಳಷ್ಟು ಹೆಮ್ಮೆ ಅಂತ ಅನಿಸ್ತದೆ. ಆ, ನಿಮ್ಮ ಜರ್ನಿ ಅಂದರೆ ಈ ಡಿಫೆನ್ಸಿಗೆ ಸೇರೋ ಜರ್ನಿ ಹೇಗೆ ಸ್ಟಾರ್ಟ್ ಆಯಿತು ಮತ್ತು ಇನ್ಸ್ಪಿರೇಷನ್ ನಿಮಗೆ ಯಾವಾಗ ಸ್ಟಾರ್ಟ್ ಆಯಿತು? ನೀವು ಎನ್ ಡಿ ಎಗೆ ಅಂದರೆ ಈಗ ಪಿ ಯು ಸಿ ಆದಮೇಲೆ ಎನ್ ಡಿ ಎಗೆ ಬರ್ಲಿಕ್ಕೆ ಆಗ್ತದೆ ನಾನು ಹೇಳಿ ಕೇಳಿದ್ದೇನೆ. ಆಮೇಲೆ ಡಿಗ್ರಿ ಆದಮೇಲೆ ಸಿ ಡಿ ಎಸ್ ಸಿಗೆ. ಹಾಗೆ ನೀವು ಯಾವಾಗಿಂದ ಇದಕ್ಕೆ ಪ್ರಿಪೇರ್ ಆಗ್ತಿದ್ರಿ, ಹೇಗೆ ಅಂತ ಸ್ವಲ್ಪ ವಿವರಿಸಿ.
ನನಗೆ ಆಸೆ ಅಂತ ಬಂದದ್ದು ನನ್ನ ಚೈಲ್ಡ್ಹುಡ್ಡಿಂದಾನೆ. ನಾ ಹೇಳಿದಾಗೆ ನನ್ನ first initial days of my childhood ಕುಶಾಲನಗರದಲ್ಲಿದ್ದ ಕಾರಣ ಅಲ್ಲಿ ಆರ್ಮಿ ಬ್ಯಾಕ್ಗ್ರೌಂಡ್ ಇದ್ದವರೆಲ್ಲ ಸ್ವಲ್ಪ ಜಾಸ್ತಿ ಇದ್ರು.
ಓ, ಸರಿ ಸರಿ.
ಪ್ಲಸ್ ಸೈನಿಕ್ ಸ್ಕೂಲ್ಸ್ ಅಲ್ಲಿತ್ತು. ಸೊ ಆ ಇಂಟ್ರೆಸ್ಟ್ ಯಾವತ್ತೂ ಇತ್ತು.
ಹಾಂ ಹಾಂ.
ಆ್ಯಂಡ್ ನನಗೆ ಮುಂಚೆಯಿಂದನೇ ಎನಿ ಜಾಬ್ ನನಗೆ ಫಿಸಿಕಲಿ ಆ್ಯಂಡ್ ಮೆಂಟಲಿ ಡಿಮ್ಯಾಂಡಿಂಗ್ ಇದ್ದದ್ದೇ ಇಷ್ಟ ಆಗ್ತಿತ್ತು.
ಹಾಂ ಹಾಂ.
ನನಗೆ ಒಂದೇ ಕಡೆ ಕೂತ್ಕೊಂಡು ಮಾಡುವಂಥ ಕೆಲಸ ನನಗೆ ಯಾವತ್ತೂ ಇಷ್ಟ ಆಗ್ತಿರ್ಲಿಲ್ಲ. ಸೊ ಹಾಗೆ ನೋಡಿದಾಗ ಇದೊಂದು ಒಳ್ಳೆ ಕ್ಯಾರಿಯರ್ ಆಪ್ಷನ್ ಅಂತ ಅನಿಸಿತು. ಸೊ ಮತ್ತೆ ಕೇಳಿ ಹೀಗೆ ಮಾತಾಡಿದಾಗ ಇವೆಂಚುಲಿ ನನಗೆ ಎನ್ ಡಿ ಎ ಎಕ್ಸಾಮ್ ಬರೆದ್ರೆ ಇಂಡಿಯನ್ ಆರ್ಮ್ಡ್ ಫೋರ್ಸಸ್ಸಲ್ಲಿ ಆಫೀಸರ್ ಆಗಿ ಸೇ ಸೇರ್ಲಿಕ್ಕೆ ಆಗ್ತದೆ ಅಂತ ಗೊತ್ತಾಯಿತು. So N D A eleventh ಟ್ವೆಲ್ತಲ್ಲಿ ಇದ್ದಾಗ ನಾನು ಪ್ರಿಪೇರ್ ಆಗಲಿಕ್ಕೆ ಸ್ಟಾರ್ಟ್ ಆದೆ. ಇಲ್ಲಿ ಮನೆಯಲ್ಲಿಯೇ ಪ್ರಿಪೇರ್ ಆದ್ದು ನಾನು, ಕೋಚಿಂಗ್ ಅಂತ ಹೋಗ್ತಿರ್ಲಿಲ್ಲ ಆಗ.
ಬುಕ್ಸ್ ಬುಕ್ಸ್ ಯೂಸ್ ಮಾಡಿಕೊಂಡು ಓದ್ತಾ ಇದ್ದೆ. ಬಟ್ ಅದು ಸಾಕಾಗ್ತಿರ್ಲಿಲ್ಲ. ಸೊ ಎನ್ ಡಿ ಎಕ್ಸಾಮ್ ನಂದು ಕ್ಲಿಯರ್ ಆಗಿರಲಿಲ್ಲ.
ಅಂದರೆ ಯಾವ ಥರದ ಬುಕ್ಸ್ ನೀವು ರೆಫರ್ ಮಾಡಬೇಕಾಗ್ತದೆ?
N D A N D ಎಗೆ ನಿಮ್ಮದು ಮ್ಯಾಥ್ಸ್ ಮತ್ತೆ ಫಿಸಿಕ್ಸ್ ತುಂಬ ಸ್ಟ್ರಾಂಗ್ ಇರಬೇಕಾಗ್ತದೆ.
ಹಾಂ ಹಾಂ ಹಾಂ
ಸೊ ನೀವು ಈಗ J E J E prelims, J E ಮೇನ್ಸಿಗೆ ಏನು ಪ್ರಿಪೇರ್ ಆಗ್ತೀರಾ, ಅದೇ ಲೆವೆಲಿಗೆ ಇರ್ತದೆ N D A exam, especially maths.
ಹಾಂ ಸರಿ ಸರಿ ಹಾಂ ಹಾಂ ಹ್ಞೂ ಹ್ಞೂ
ಅದರಲ್ಲಿ ಎರಡು ಪೇಪರ್ ಬರ್ತದೆ ಎನ್ ಡಿ ಎ ಇದರಲ್ಲಿ, ಒಂದು ಜನರಲ್ ಎಬಿಲಿಟಿ ಟೆಸ್ಟ್, ಇನ್ನೊಂದು ಮ್ಯಾಥಮೆಟಿಕ್ಸ್.
ಹ್ಞೂ ಹ್ಞೂ ಹ್ಞೂ
ಸೊ ಜನರಲ್ ಎಬಿಲಿಟಿ ಟೆಸ್ಟಲ್ಲಿ ಇಂಗ್ಲೀಷ್, ಸೈನ್ಸ್, ಹಿಸ್ಟ್ರಿ, ಜಿಯೋಗ್ರಫಿ ಅದೆಲ್ಲ ಬರ್ತದೆ.
ಹ್ಞೂ ಹ್ಞೂ
ಮ್ಯಾಥಮೆಟಿಕ್ಸಲ್ಲಿ ಪ್ಯೂರ್ ಮ್ಯಾಥ್ಸ್ ಇರ್ತದೆ.
ಹ್ಞೂ
ಸೊ ಈ ಈ ಈ ಥರ ಬಾಡಿ ಇರ್ತದೆ ಆ ಎಕ್ಸಾಮ್ ಇದು, ಆಯಿತಾ?
ಹ್ಞೂ
ಸೊ ಪ್ರೊಸೀಜರ್ ಸೇಮ್ ಇರ್ತದೆ. ಎನ್ ಡಿ ಎಕ್ಸಾಮ್ ಕ್ಲಿಯರ್ ಮಾಡಿದ ಮೇಲೆ ಎಸ್ ಎಸ್ ಬಿ ಇಂಟರ್ವ್ಯೂ ಇರ್ತದೆ.
ಹ್ಞೂ ಹ್ಞೂ
S S B interview clear ಮಾಡಿದ ನಂತರ ಮೆಡಿಕಲ್ ಎಕ್ಸಾಮಿನೇಷನ್ ಇರ್ತದೆ.
ಹ್ಞೂ
ಸೊ ನೀವು ಇದೆಲ್ಲ ಕ್ಲಿಯರ್ ಮಾಡಿ ನಿಮ್ಮದು ಆಲ್ ಇಂಡಿಯಾ ಲೆವೆಲ್ ರ್ಯಾಂಕಿಂಗ್ ಅಲ್ಲಿ ಲೆವೆಲ್ ರ್ಯಾಂಕಿಂಗ್ ಚಂದ ಇದೆ ಅಂತ ಹೇಳಿದರೆ ನಿಮಗಲ್ಲಿ ಸೀಟ್ ಸಿಗ್ತದೆ.
ಹ್ಞೂ
ಸೊ ನಂದರಲ್ಲಿ N D exam written clear ಆಗಿರಲಿಲ್ಲ.
ಹ್ಞೂ
ಸೊ ಹಾಗಾಗಿ ನಾನು ಮುಂದಿನ ದಾರಿಗಳು ಎಂತ ಅಂತ ನೋಡಿದೆ.
ಹ್ಞೂ
ಬೆಸ್ಟ್ ಅವೈಲೇಬಲ್ ಆಪ್ಷನ್ ಇಂಜಿನಿಯರಿಂಗ್ ಅಂತ ಅನ್ಸಿತ್ತು ನನಗೆ.
ಹ್ಞೂ ಹ್ಞೂ
ಯಾಕಂತ ಹೇಳಿದ್ರೆ ಸಿ ಡಿ ಎಸ್ ಬಿಟ್ಟು ಸಹ ನನಗೆ ಬೇರೆ ಎಂಟ್ರೀಸ್ ಸಿಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ನನಗೆ ಇಂಜಿನಿಯರಿಂಗ್ ಮಾಡಿದ್ರೆ ಡೈರೆಕ್ಟ್ ಎಂಟ್ರೀಸ್ ಅಂತ ಸಹ ಬರ್ತದೆ, ವೇರ್ ನನ್ನ C G P A basis ಮೇಲೆ ನನಗೆ ಆಪ್ಷನ್ ಇರ್ತದೆ ಹೋಗ್ಲಿಕ್ಕೆ.
ಹ್ಞೂ ಹ್ಞೂ ಹ್ಞೂ
ಸೊ ಇಂಜಿನಿಯರಿಂಗ್ ಮಾಡಿದೆ ನಾನು ದಯಾನಂದ್ ಸಾಗರ್ ಕಾಲೇಜಲ್ಲಿ ಹೇಳಿದಾಗ.
ಹ್ಞೂ ಹ್ಞೂ
ಸೊ ಇಂಜಿನಿಯರಿಂಗ್ ಥರ್ಡ್ ಇಯರಲ್ಲಿ ಇದ್ದಾಗ ನಾನು ಸಿ ಡಿ ಎಸ್ ಎಕ್ಸಾಮಿನೇಷನಿಗೆ ಪ್ರಿಪೇರ್ ಆಗಲಿಕ್ಕೆ ಸ್ಟಾರ್ಟ್ ಆದೆ.
ಹಾಂ ಹ್ಞೂ
ಸೊ ಮುಂಚಿನ ಮಾಡಿದ ತಪ್ಪುಗಳನ್ನ ನಾನು ಮಾಡ್ತಿರ್ಲಿಲ್ಲ ಈಗ ಸಿ ಡಿ ಎಸ್ಸಿಗೆ ಪ್ರಿಪೇರ್ ಆಗುವಾಗ.
ಹ್ಞೂ ಹ್ಞೂ
ಲೈಕ್ ನಾನು ಜಾಸ್ತಿ ಮಾಕ್ ಎಕ್ಸಾಮ್ಸ್ ಬರಿತಾ ಇದ್ದೆ, ಜಾಸ್ತಿ ಪ್ರಾಕ್ಟೀಸ್ ಸೆಟ್ ಸಾಲ್ವ್ ಮಾಡ್ತಿದ್ದೆ.
ಹ್ಞೂ ಹ್ಞೂ
because ನನಗೆ ಇಲ್ಲಿ ಅಷ್ಟು ಗೈಡೆನ್ಸ್ ಅಲ್ಲಿ ಇಲ್ಲದ ಕಾರಣ ನಾನು ಜಾಸ್ತಿ ಥಿಯರಿಟಿಕಲ್ ಪ್ರಿಪೇರ್ ಆಗ್ತಿದ್ದೆ.
ಹ್ಞೂ ಹ್ಞೂ
ಬಟ್ ಎಕ್ಸಾಮ್ ಅಲ್ಲಿ ಬರೋದು ಯಾವತ್ತಿದ್ರು ಅಪ್ಲಿಕೇಶನ್ ಲೆವೆಲ್ ಕ್ವಶನ್ಸ್ ಇರ್ತಿತ್ತು ಆರ್ ಪ್ರಾಕ್ಟಿಕಲ್ ಕ್ವಶನ್ಸ್ ಇರ್ತಿತ್ತು.
ಹ್ಞೂ ಹ್ಞೂ
ಸೊ ಮಾಕ್ ಎಕ್ಸಾಮ್ಸ್ ಮಾಡಿ ಪ್ರಾಕ್ಟೀಸ್ ಸೆಟ್ಸ್ ಮಾಡಿದಾಗ ನನಗೆ ಟೈಮ್ ಮ್ಯಾನೇಜ್ಮೆಂಟ್ ಆಗಲಿ, ಪೇಪರ್ನ ಹೇಗೆ ಅಪ್ರೋಚ್ ಮಾಡಬೇಕು ಅಂತ ಗೊತ್ತಾಯಿತು.
ಹ್ಞೂ ಹ್ಞೂ
ಸೊ ನನ್ನ ಫಸ್ಟ್ ಅಟೆಂಪ್ಟಲ್ಲಿ ನಂದು C D S exam clear ಆಯಿತು, ನಂದು ರಿಟನ್ ಎಕ್ಸಾಮ್ ಕ್ಲಿಯರ್ ಆಯಿತು.
ಹ್ಞೂ ಹ್ಞೂ
ಅದರಲ್ಲಿ ನಾನು ನೇವಿಗೆ ಶಾರ್ಟ್ ಲಿಸ್ಟ್ ಆದೆ, ಇಂಡಿಯನ್ ನೇವಿಗೆ.
ಹ್ಞೂ ಹ್ಞೂ ಈಗ ನಿಮ್ಮ ಈ ಒಂದು ಜರ್ನಿ ನನಗೆ ಬಹಳ ಇನ್ಸ್ಪೈರಿಂಗ್ ಆಗಿ ಉಂಟು. ನಾವು ಯಾಕೆ ಈ ಡಿಫೆನ್ಸಿಗೆ ಸೇರ್ಲಿಲ್ಲ ಅಂತ ಆಗ್ತಾ ಉಂಟು.
ಸೊ ಅದೇ ಇಂಡಿಯನ್ ನೇವಿಗೆ ಶಾರ್ಟ್ ಲಿಸ್ಟ್ ಆದೆ ನಾನು.
ಹ್ಞೂ
ಸೊ ಇಂಡಿಯನ್ ನೇವಿಗೆ ಶಾರ್ಟ್ ಲಿಸ್ಟ್ ಆದ್ದು ಆದ ನಂತರ ಒಂದು ಎರಡು ಮೂರು ತಿಂಗಳಲ್ಲಿ ಎಸ್ ಎಸ್ ಬಿಗೆ ಕಾಲ್ ಬರ್ತದೆ. ಸೊ ಎಸ್ ಎಸ್ ಬಿಯಲ್ಲಿ ಆ ಕಾಲ್ ಲೆಟರಲ್ಲಿ ಎಲ್ಲ ಇರ್ತದೆ, ನಿಮಗೆ ಯಾವ ಸೆಂಟರ್ ಇರೋದು, ಎಸ್ ಎಸ್ ಬಿ ಸೆಂಟರಲ್ಲಿ ಇರೋದು, ಎಷ್ಟೊತ್ತಿಗೆ ಬರಬೇಕು, ಎಂತೆಲ್ಲ ತರಬೇಕು ನೀವು, ಸೊ ಎಲ್ಲ ಡೀಟೇಲ್ಸ್ ಇರ್ತದೆ ಅದರಲ್ಲಿ.
ಹ್ಞೂ ಹ್ಞೂ
ಸೊ ನನಗೆ first S S B centre ಇದ್ದದ್ದು ನಂದು ವಿಶಾಖಪಟ್ಟಣಮಲ್ಲಿ. ಸೊ ಫಸ್ಟ್ ಅಟೆಂಪ್ಟಲ್ಲಿ ನಂದು August first to August fifth ಇದ್ದದ್ದು ನಂದು ಫಸ್ಟ್ ಅಟೆಂಪ್ಟ್ ಇದು S S B dates.
ಹ್ಞೂ ಹ್ಞೂ
So ಹೋದೆ, ಫಸ್ಟ್ ಅಟೆಂಪ್ಟ್ ಆಗಿತ್ತು, ನಾನು ಕೋಚಿಂಗ್ ಅಂತ ತಗೊಂಡಿರಲಿಲ್ಲ ಆಗ, ಎಸ್ ಎಸ್ ಬಿ ಕೋಚಿಂಗ್ ತಗೊಂಡಿರಲಿಲ್ಲ. ಸೊ ಹೋದೆ, ಹೋಗಿ ಫಸ್ಟ್ ದಿನ ಸ್ಕ್ರೀನಿಂಗ್ ಅಂತ ಒಂದಿರ್ತದೆ.
ಹ್ಞೂ
ಸೊ ಸ್ಕ್ರೀನಿಂಗಲ್ಲಿ ಎಂತ ಆಗ್ತದೆ ಅಂತ ಹೇಳಿದರೆ, ಬಂದವ್ರನ್ನೆಲ್ಲ ಒಂದು ಕಡೆ ಕರ್ಕೊಂಡು ಹೋಗ್ತಾರೆ.
ಹ್ಞೂ
ಕರ್ಕೊಂಡು ಹೋಗಿ ನಿಮಗೆ ಎರಡು ಥರದ ರಿಟನ್ ಟೆಸ್ಟ್ ಮಾಡ್ತಾರೆ, ಆಫೀಸರ್ ಇಂಟೆಲಿಜೆನ್ಸ್ ರೇಟಿಂಗ್ ಅಂತ.
ಹ್ಞೂ
ಅದರಲ್ಲಿ verbal and non verbal aptitude ಇದೆಲ್ಲ ಇರ್ತದೆ. ಸೊ ಅದರಲ್ಲಿ ನೀವು ಚಂದ ಪರ್ಫಾರ್ಮ್ ಮಾಡಿದ ಮೇಲೆ next P P and E T ಅಂತ ಇರ್ತದೆ.
ಅದರಲ್ಲಿ ಬೇಸಿಕಲಿ ಒಂದು ಪಿಕ್ಚರನ್ನು ನಿಮಗೆ ತರ್ಟಿ ಸೆಕೆಂಡ್ಸಿಗೆ ತೋರಿಸ್ತಾರೆ. ಸೊ ಆ ತರ್ಟಿ ಸೆಕೆಂಡ್ಸಲ್ಲಿ ನೀವು ಆ ಪಿಕ್ಚರ್ನ ಅಬ್ಸರ್ವ್ ಮಾಡಿ ಅದರ ಮೇಲೆ ನೀವೊಂದು ಸ್ಟೋರಿ ಬರಿಬೇಕು. ಆ ಸ್ಟೋರಿ ಬರೀಲಿಕ್ಕೆ ನಿಮಗೆ ನಾಲ್ಕು ನಿಮಿಷ ಟೈಮ್ ಕೊಡ್ತಾರೆ. ಸೊ ಆ ಸ್ಟೋರಿ ಹೇಗಿರಬೇಕು ಅಂತ ಹೇಳಿದ್ರೆ ನಿಮ್ಮ ಪರ್ಸನಾಲಿಟಿ ಆ ಸ್ಟೋರಿಯಲ್ಲಿ ಕಾಣಬೇಕು, ಎನಿ ಆಫ್ your qualities ಅದು ರಿಫ್ಲೆಕ್ಟ್ ಆಗಬೇಕು ಅದರಲ್ಲಿ. ಸೊ ಅದು ಬರೆದ ಮೇಲೆ ಒಂದು ಸ್ವಲ್ಪ ಹೊತ್ತು ಟೈಮ್ ಇರ್ತದೆ ನಮಗೆ. ಆಮೇಲೆ ಹತ್ ಹತ್ತತ್ತು ಅಥವಾ ಹದಿಮೂರು ಹದಿಮೂರು ಜನರಾಗಿ ಡಿವೈಡ್ ಮಾಡ್ತಾರೆ. ಈಗ ಒಂದು ಎಸ್ ಎಸ್ ಬಿ ಸೆಂಟರ್ ಅಂತ ಹೇಳಿದ್ರೆ ಅಲ್ಲಿ ಒಂದು ನೂರು ನೂರೈವತ್ತು ಜನ ಬಂದಿರ್ತಾರೆ. So for the ease of selecting process and efficiency divide ಮಾಡ್ತಾರೆ, ಹತ್ತು ಅಥವಾ ಹದಿಮೂರು ಜನ ಆಗಿ ಡಿವೈಡ್ ಮಾಡಿ ಒಂದೊಂದು ರೂಮಿಗೆ ಕರ್ಕೊಂಡು ಹೋಗ್ತಾರೆ ನಮ್ಮನ್ನು. ಅಲ್ಲಿ ನಮ್ಮ ಗ್ರೂಪ್ ಡಿಸ್ಕಷನ್ ಸ್ಟಾರ್ಟ್ ಆಗ್ತದೆ. ಗ್ರೂಪ್ ಡಿಸ್ಕಷನ್ ಅಲ್ಲಿ ನಾವು ನಾವು ಬರೆದ ಸ್ಟೋರಿಯನ್ನು ಫಸ್ಟಿಗೆ ನರೇಟ್ ಮಾಡಬೇಕು. ನಾವು ಅದನ್ನು ನೋಡಿ ನರೇಟ್ ಮಾಡ್ಲಿಕ್ಕಿಲ್ಲ, ನಾವು ನೆನ್ಪಿಟ್ಕೊಂಡಿರ್ಬೇಕು ಅದನ್ನು. ನರೇಟ್ ಮಾಡಿದ ಮೇಲೆ ಎಲ್ಲರೂ ನರೇಟ್ ಮಾಡ್ತಾರೆ, ಒಂದು ಕಡೆಯಿಂದ ಸ್ಟಾರ್ಟ್ ಆದ್ರೆ ಎಲ್ಲರೂ ನರೇಟ್ ಮಾಡ್ತಾ ಬರ್ತಾರೆ. ಸೊ ಒಂದ್ಸಲ ನರೇಷನ್ ಮುಗ್ದ ಮೇಲೆ ಗ್ರೂಪ್ ಡಿಸ್ಕಷನ್ ಸ್ಟಾರ್ಟ್ ಆಗ್ತದೆ. ಗ್ರೂಪ್ ಡಿಸ್ಕಷನ್ ಅಲ್ಲಿ ನಾವು ಎಲ್ಲರೂ ಸೇರಿ ಒಂದು ಸ್ಟೋರಿಗೆ ಒಂದು ಸ್ಟೋರಿ ಬರೀಬೇಕು. Because ಈಗ ಹದಿಮೂರು ಜನ ಹದಿಮೂರು ಸ್ಟೋರಿಗಳನ್ನು ಬರ್ದಿರ್ತಾರೆ. ಸೊ ನಾವೆಲ್ಲರೂ ಸೇರಿ ಒಂದು ಒಳ್ಳೆ ಸ್ಟೋರಿಯನ್ನು ಕ್ರಿಯೇಟ್ ಮಾಡುವಂಥದ್ದು
ಅಂದರೆ ನೀವು ಗ್ರೂಪ್ ಆಗಿ ಹೇಗೆ ಆ್ಯಕ್ಟ್ ಮಾಡ್ತೀರಿ?
ಆಕ್ಟ್ ಮಾಡ್ತೇವೆ ಅಂತ.
ಸರಿ ಸರಿ.
ಹೌದು, ಕರೆಕ್ಟ್. ಸೊ ನಮ್ಮ ಗ್ರೂಪಲ್ಲಿ ನಮ್ಮ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ಅದರಲ್ಲಿ ಗೊತ್ತಾಗ್ತದೆ. ಇನ್ ಇಂಡಿವಿಜುವಲಿ ನಮ್ಮ ಇಂಟೆಲಿಜೆನ್ಸ್ ಅದರಲ್ಲಿ ಹೇಗಿದ್ರು ನಮ್ಮ ಮುಂಚಿನ ಟೆಸ್ಟ್ ಅಲ್ಲಿ ಗೊತ್ತಾಗಿರ್ತದೆ, ಆಫೀಸರ್ಸ್ ಇಂಟೆಲಿಜೆನ್ಸ್ ರೇಟಿಂಗ್ ಅಂತ. ಸೊ ಈ ಎರಡು ಟೆಸ್ಟ್ ಬೇಸಿಸ್ ಮೇಲೆ ನಮ್ಮನ್ನು ಫಸ್ಟ್ ರೌಂಡ್ ಅಲ್ಲಿ ಸೆಲೆಕ್ಟ್ ಮಾಡ್ತಾರೆ. ಸೊ ಈಗ ಒಂದು ನೂರು ಜನ ಬಂದಿದ್ರೆ ಅದರಲ್ಲಿ ತರ್ಟಿ ಮೆಂಬರ್ಸ್ ಸೆಲೆಕ್ಟ್ ಆಗ್ತಾರೆ. ಇನ್ನು ಮಿಕ್ಕಿದ ಸೆವೆಂಟಿ ಮೆಂಬರ್ಸ್ ಅದೇ ದಿನ ಪುನಃ ರಿಟರ್ನ್ ಆಗ್ತಾರೆ, ಔಟ್ ಆಗ್ತಾರೆ. ಸೊ ಫಸ್ಟ್ ಫಸ್ಟ್ ದಿನಕ್ಕೆ ಸೆಲೆಕ್ಟ್ ಆದವರು ನೆಕ್ಸ್ಟ್ ಫೋರ್ ಡೇಸ್ ಸೆಲೆಕ್ಷನ್ ಪ್ರೊಸೆಸ್ಸಿಗೆ ಅವರು ಎಲಿಜಿಬಲ್ ಅಂತ ಅರ್ಥ ಆಗಿದೆ ಅರ್ಥ. ಸೊ ನಾನು ನನ್ನ ಫಸ್ಟ್ ಅಟೆಂಪ್ಟ್ ಅಲ್ಲಿ ಫಸ್ಟ್ ದಿನದ್ದು ಕ್ಲಿಯರ್ ಮಾಡಿದ್ದೆ. ಸೊ ಅಲ್ಲಿ ರಿಪೋರ್ಟಿಂಗ್ ಒನ್ ಒನ್ ಫಿಫ್ಟಿ ಜನ ಬಂದಿದ್ರು. ಅದರಲ್ಲಿ ಫಸ್ಟ್ ರೌಂಡ್ ಅಲ್ಲಿ ಬರೀ ಇಪ್ಪತ್ತು ಜನ ಮಾತ್ರ ಅವ್ರು ತಗೊಂಡಿದ್ರು. ಸೊ ಆ ಇಪ್ಪತ್ತು ಜನರಲ್ಲಿ ನಾನು ನಾನು ಸಹ ಒಬ್ಬ ಆಗಿದ್ದೆ. ಅದರಲ್ಲಿ ಫ್ರೆಶರ್ಸ್ ಅಂಡ್ ರಿಪೀಟರ್ಸ್ ಅಂತ ಸಪರೇಟ್ ಮಾಡ್ತಾರೆ. ಸೊ ನಾನು ಫ್ರೆಶರ್ ಆಗಿದ್ದೆ, ನನ್ನೊಟ್ಟಿಗೆ ಇನ್ನೊಬ್ಬ ಫ್ರೆಶರ್ ಇದ್ದ. ಸೊ ನೂರೈವತ್ತು ಜನರಲ್ಲಿ ಇಬ್ಬರು ಫ್ರೆಶರ್ಸ್ ಅಂಡ್ ಹದಿನೆಂಟು ಜನ ರಿಪೀಟರ್ಸ್ ಸೆಲೆಕ್ಟ್ ಆಗಿದ್ರು. ಹಾಗೆ ನಾನು ನೇವಿಗೆ ಶಾರ್ಟ್ ಲಿಸ್ಟ್ ಆಗಿದ್ದೆ. ನೇವಿಗೆ ಶಾರ್ಟ್ ಲಿಸ್ಟ್ ಆದಮೇಲೆ ನನ್ನ ಫಸ್ಟ್ ಎಸ್ ಎಸ್ ಬಿ ಇದ್ದದ್ದು ವಿಶಾಖಪಟ್ಟಣಮಲ್ಲಿ. ಅಲ್ಲಿ ನಾನು ಕ್ಲಿಯರ್ ಮಾಡ್ಲಿಕ್ಕೆ ಆಗಲಿಲ್ಲ ನನಗೆ ಅದನ್ನು. ಮತ್ತೆ ಪುನಃ ನಾನು ನೆಕ್ಸ್ಟ್ ಅಟೆಂಪ್ಟ್ ಕೊಟ್ಟೆ. ನನ್ನ C D S next attempt ಇದ್ದದ್ದು ಸೆಪ್ಟೆಂಬರ್ಲಿ ಇತ್ತು ಆ ಎಕ್ಸಾಮ್. ಸೊ ಚಂದ ಮಾಡಿದೆ ಅದನ್ನು, ಕಾನ್ಫಿಡೆನ್ಸ್ ಇತ್ತು ಅದು ಕ್ಲಿಯರ್ ಆಗ್ತದೆ ಅಂತ. ಹಾಗೆ ನಾನು ಮತ್ತೆ ನೆಕ್ಸ್ಟ್ ನನ್ನ ಎಸ್ ಎಸ್ ಬಿ ಅಟೆಂಪ್ಟ್ ಇದ್ದದ್ದು ಭೋಪಾಲಲ್ಲಿ. ಸೊ ಆ ಭೋಪಾಲ್ ಎಸ್ ಎಸ್ ಬಿ ಇದರಲ್ಲಿ ನಾನು ಸೆಲೆಕ್ಟ್ ಆಗಿದ್ದು.
ನೀವು ಸಿ ಡಿ ಎಸ್ ಸಿ ಆಯಿತು, ನಮಗೆ ಗೊತ್ತಾಯಿತು. ಈ ಎಸ್ ಎಸ್ ಬಿ ಅದು ಏನು ಟರ್ಮ್ಸ್ ಅಂತ ಗೊತ್ತಾಗಲಿಲ್ಲ, ಅದು ಸ್ವಲ್ಪ ಅದ್ರ ಬಗ್ಗೆ ಹೇಳ್ತೀರಾ?
ಓಕೆ, ಈಗ ಆರ್ಮ್ಡ್ ಫೋರ್ಸಸ್ ಯಾವ ಥರ ಫೀಲ್ಡ್ ಅಂತ ಹೇಳಿದರೆ ನೀವು ಬರೀ intellectual wise or intelligence wise ಹುಷಾರಿಲ್ಲದೆ ಇದ್ರೆ ಸಾಕಾಗೋದಿಲ್ಲ. So you should be an allrounder. ನೀವು ಒಬ್ಬನೇ ಪರ್ಫಾರ್ಮ್ ಮಾಡೋದಕ್ಕಿಂತ ಗ್ರೂಪಲ್ಲಿ ಹೇಗೆ ಪರ್ಫಾರ್ಮ್ ಮಾಡ್ತೀರಾ ಅಂತ ತುಂಬ ಮ್ಯಾಟರ್ ಆಗ್ತದೆ. ಸೊ ನಿಮ್ಮ ಬೇಸಿಕ್ ಇಂಟೆಲಿಜೆನ್ಸ್ ಅಂತ ಇದೆ, ಅದು ರಿಟನ್ ಎಕ್ಸಾಮ್ ಅಲ್ಲಿ ಗೊತ್ತಾಗಿರ್ತದೆ ಅವರಿಗೆ. ರಿಟನ್ ಎಕ್ಸಾಮ್ ಅಲ್ಲಿ ನೀವು ಸ್ಕೋರ್ ಮಾಡಿದ ಬೇಸಿಸ್ ಮೇಲೆ ಅಂದ್ರೆ ಆ ಲಿಮಿಟ್ ಎಂತ ಬೇಕೋ ಅದು ಉಂಟು ಅಂತ ಗೊತ್ತಾಗಿದೆ ಅವರಿಗೆ.
ಹ್ಞೂ ಹ್ಮ್
So they want to know your personality ನಾವು.
ಹ್ಮ್
So S S B is a personality test.
Hmm
S S B full form ಅಂತಂದ್ರೆ ಸರ್ವಿಸಸ್ ಸೆಲೆಕ್ಷನ್ ಬೋರ್ಡ್ ಅಂತ.
ಹ್ಮ್
ಸೊ ಇದು ಬೇರೆ ಬೇರೆ ಕಡೆ ಇದೆ, ಆಲ್ ಓವರ್ ಇಂಡಿಯಾ ಬೇರೆ ಬೇರೆ ಬೋರ್ಡ್ಸ್ ಇದೆ.
ಹ್ಮ್ ಹ್ಮ್
ಸೊ ಅದು ನಮಗೆ ಅಲಾಟ್ ರ್ಯಾಂಡಮ್ ಆಗಿ ಆಗ್ತದೆ.
ಹ್ಮ್
ಸೊ ಎಸ್ ಎಸ್ ಬಿಲಿ ಈಗ ಫೈವ್ ಡೇಸ್ ಅಲ್ಲಿ ನೀವು ಸೈಕಾಲಜಿಕಲಿ ಹೇಗಿದ್ದೀರಾ, ನೀವು ಆಸ್ ಅ ಪರ್ಸನ್ ಇಂಡಿವಿಜುವಲಿ ಹೇಗಿದ್ದೀರಾ, ಅಂಡ್ ನೀವು ಗ್ರೂಪ್ ಅಲ್ಲಿ ಹೇಗೆ ಇದ್ದೀರಾ, ಹೇಗೆ ಪರ್ಫಾರ್ಮ್ ಮಾಡ್ತೀರಾ.
ಹ್ಮ್ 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 ಹ್ಮ್
Because ನೀವು ಇಂಡಿವಿಜುವಲ್ ಎಷ್ಟೇ ಗುಡ್ ಇದ್ರು armed forces or defence forces ಅಲ್ಲಿ ನೀವು ಒಬ್ರು ಟೀಮ್ ಪ್ಲೇಯರ್ ಆಗಿರಬೇಕು, ಗ್ರೂಪ್ ಅಲ್ಲೇ ಇರೋದು.
ಹ್ಮ್ ಗ್ರೂಪ್ ಹಾಂ ಸರಿ ಹ್ಮ್
ಸೊ ನೀವು ಒಬ್ಬರೇ ಹೋಗಿ ನಾನು ಇದು ಸಾಧಿಸ್ತೇನೆ ಅಂತ ಹೇಳಿದ್ರೆ ಅದಲ್ಲ.
ಹಾಂ ಮಾಡಿ ಹೌದು
ಸೊ ನೀವು ಗ್ರೂಪಲ್ಲಿ ಹೇಗಿದ್ದೀರಾ ಅಂತ ಮ್ಯಾಟರ್ ಆಗ್ತದೆ.
ಹ್ಮ್ ಹ್ಮ್
ಸೊ ಈ ಎಸ್ ಎಸ್ ಬಿ ಅಲ್ಲಿ ಅದನ್ನು ಟೆಸ್ಟ್ ಮಾಡ್ತಾರೆ.
ಕಾಂಬಿನೇಷನ್ ಕೂಡ ನಿಮ್ಮ ಎಲ್ಲ.
ಹ್ಮ್ ಹೌದು.
ಸರಿ ಸರಿ.
ಸೊ ಎಸ್ ಎಸ್ ಬಿ ಅಲ್ಲಿ ನೆಕ್ಸ್ಟ್ ಹೇಗಂತ ಹೇಳಿದ್ರೆ, ಎಸ್ ಎಸ್ ಬಿ ಇದು ಫೈವ್ ಡೇಸ್ ಇದೊಂದು ಪ್ರೊಸೀಜರ್ ಅದು.
ಹ್ಮ್
ಆಫ್ಟರ್ ಕ್ಲಿಯರಿಂಗ್ your return ನಿಮಗೆ ಆ ಪ್ರೊಸೀಜರ್ ಫೇಸ್ ಮಾಡಲಿಕ್ಕೆ ಸಿಗ್ತದೆ.
ಹ್ಮ್
ಸೊ ಫಸ್ಟಿಗೆ ಎಸ್ ಎಸ್ ಬಿ ಅಲ್ಲಿ ಸ್ಕ್ರೀನಿಂಗ್ ಅಂತ ಮಾಡ್ತಾರೆ.
ಹ್ಮ್
ಸೊ ಸ್ಕ್ರೀನಿಂಗ್ ಅಲ್ಲಿ ಅಂತ ಅಂತ ಹೇಳಿದ್ರೆ ತುಂಬಾ ಜನ ಬಂದಿರ್ತಾರೆ ಒಂದು ಎಸ್ ಎಸ್ ಬಿ ಸೆಂಟರಿಗೆ, ಹಂಡ್ರೆಡ್ ಟು ಒನ್ ಫಿಫ್ಟಿ ಬಂದಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ಶಾರ್ಟ್ ಲಿಸ್ಟ್ ಮಾಡೋದು, because hundred or one fifty ಜನರಿಗೆ ಸಹ ಟೆಸ್ಟ್ ಮಾಡೋದು can be challenging.
ಹ್ಮ್
So first ದಿನ ಸ್ಕ್ರೀನಿಂಗ್ ಇರ್ತದೆ. ಸೊ ಸ್ಕ್ರೀನಿಂಗ್ ಅಲ್ಲಿ ಎರಡು ಟೆಸ್ಟ್ ಇರ್ತದೆ, O I R and P P N D T ಅಂತ. ಓ I R ಅಂತ ಹೇಳಿದ್ರೆ officers intelligence rating and P P N D T ಅಂದರೆ picture perception and discussion test. So ನಿಮ್ಮ ಪರ್ಫಾರ್ಮೆನ್ಸ್ ಈ ಎರಡು ಟೆಸ್ಟಲ್ಲಿ ಹೇಗಿದೆ ಆ ಬೇಸಿಸ್ ಮೇಲೆ ನಿಮ್ಮನ್ನು ಫಸ್ಟ್ ರೌಂಡಲ್ಲಿ ಸೆಲೆಕ್ಟ್ ಮಾಡ್ತಾರೆ ಅವರು. ಸೊ ಈಗ ಬಂದ ನೂರು ಅಥವಾ ನೂರೈವತ್ತು ಜನರಲ್ಲಿ ಫಸ್ಟ್ ದಿನ thirty to forty people can get selected and it's totally performance based. ನೀವೆಷ್ಟು ಚಂದ ಪರ್ಫಾರ್ಮ್ ಮಾಡ್ತೀರಾ ಎರಡು ಟೆಸ್ಟಲ್ಲಿ, ಆ ಬೇಸಿಸ್ ಮೇಲೆ ನಿಮ್ಮನ್ನು ಸೆಲೆಕ್ಟ್ ಮಾಡ್ತಾರೆ. ಸೊ ನೀವು ಇದನ್ನು ಕ್ಲಿಯರ್ ಮಾಡಿದರೆ next four days of testing ನಿಮಗೆ ಫೇಸ್ ಮಾಡಲಿಕ್ಕೆ ಸಿಗ್ತದೆ. And next four days of testing includes psychology and personal interview and group task. So ಈ ಟೆಸ್ಟಲ್ಲಿ ಸಹ ಸಬ್ ಸಬ್ ಟೆಸ್ಟ್ ಅಂತ ಇರ್ತದೆ. ಈಗ ಸೈಕಾಲಜಿ ಅಂತ ಹೇಳಿದರೆ ಅದರಲ್ಲಿ ಪುನಃ ಫೋರ್ ಟೆಸ್ಟ್ ಇರ್ತದೆ. ಆ್ಯಂಡ್ ಇಂಟರ್ವ್ಯೂಸ್ ಅಷ್ಟೇ, it's very challenging. And and even G T O ಅಲ್ಲಿ ಗ್ರೂಪ್ ಟೆಸ್ಟಿಂಗಲ್ಲಿ like it's more challenging because ನೀವು ಮಾತ್ರ ಇರೋದಲ್ಲ, ನಿಮ್ಮ ಗ್ರೂಪನ್ನು ಸಹ ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಾ, ನೀವು ನಿಮ್ಮ ಗ್ರೂಪ್ ಬೇರೆ ಡೈರೆಕ್ಷನಲ್ಲಿ ಹೋಗ್ತಿರುವಾಗ ನೀವು ಹೇಗೆ ನಿಮ್ಮ ಆ, ಕಡೆಯವರನ್ನು ಕರ್ಕೊಂಡ್ ಬರ್ತಿ ಬರ್ತೀರಾ, ಅದೆಲ್ಲ ಮ್ಯಾಟರ್ ಆಗ್ತದೆ. ಸೊ ಇದರಲ್ಲೆಲ್ಲ ಪರ್ಫಾರ್ಮೆನ್ಸ್ ನಿಮ್ಮದು ಹೇಗಿದೆ ಆ ಬೇಸಿಸ್ ಮೇಲೆ ನಿಮ್ಮನ್ನು ಸೆಲೆಕ್ಟ್ ಮಾಡ್ತಾರೆ ಅವರು. So S S B clear ಮಾಡಿದ ಮೇಲೆ ನೆಕ್ಸ್ಟ್ ಮೆಡಿಕಲ್ಸ್ ಇರ್ತದೆ. ಸೊ ಮೆಡಿಕಲ್ಸಲ್ಲಿ it's once again a four days procedure. So almost ನಿಮ್ಮನ್ನು ಒಂದು ಮಿಲಿಟರಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ, ಅಲ್ಲಿ ತರೋ ಟೆಸ್ಟಿಂಗ್ ಆಗ್ತದೆ ನಿಮ್ಮದು. ಸೊ ಇದನ್ನು ಸಹ ನೀವು ಕ್ಲಿಯರ್ ಮಾಡಿ ಒನ್ಸ್ ಅಗೇನ್ ಮೆರಿಟ್ ಲಿಸ್ಟಲ್ಲಿ ನೀವು ಬಂದರೆ you are eligible for going to the academy.
ಈಗ ಒಬ್ಬರು ಪಿ ಯು ಸಿ ಮಾಡ್ತಾ ಇರ್ತಾರೆ, ಅವರಿಗೆ ಫಿಸಿಕಲ್ ಫಿಟ್ನೆಸ್ ಕೂಡ ಜಾಸ್ತಿ ಇಂಪಾರ್ಟೆನ್ಸ್ ಇರ್ತದ ಈ ನಿಮ್ಮ ಎನ್ ಡಿ ಎಸ್ ಸಿಗೆ ಬರೆಯುವ ಮೊದಲೇ.
ಹ್ಞೂ ಹ್ಞೂ
ಅಂದರೆ ಈಗ ಒಂದು ಫಿಸಿಕಲಿ ಫೈವ್ ಫೀಟ್ ಹೈಟ್, ಫಿಸಿಕಲಿ ಪೂರ್ ಇರ್ತಾನೆ, ಅಂಥವ್ರಿಗೆ ಕೂಡ ಈಗ ನೇವಿಗೆ ಸೇರಬೇಕು ಅಥವಾ ಇದಕ್ಕೆ ಸೇರಬೇಕು, ಡಿಫೆನ್ಸ್ ಸೇರಬೇಕು, ಭಾಳ ಇಂಟ್ರೆಸ್ಟ್ ಇರ್ತದೆ ಅವರಿಗೆ.
ಹ್ಞೂ ಹ್ಮ್
ಇದ್ರಲ್ಲಿ ಟ್ರೈ ಮಾಡ್ಬೋದಾ ಅಥವಾ ಅವರು ಟ್ರೈ ಮಾಡದೇ ಇರೋದು ಒಳ್ಳೇದಾ ಅಂತ ಅದೊಂದು ತಿಳಿಸಿ.
ಇಲ್ಲ, ಎಂತ ಅಂತ ಹೇಳಿದ್ರೆ ಈಗ ಎಸ್ಪೆಷಲಿ ಆಫೀಸರ್ಸ್ ಟ್ರೈ ಆಫೀಸರ್ಸ್ನ ಸೆಲೆಕ್ಟ್ ಮಾಡುವಾಗ ಅವರ ಪಾಲಿಸಿ ಅಂತ ಅಂತ ಹೇಳಿದ್ರೆ physical fitness is a trainable factor.
Hmm
So physical fitness ನೀವು ಯಾವುದೇ ಏಜಲ್ಲಿ ಬೇಕಾದ್ರೂ you can attain that unless like ನೀವು ಬಟ್ ನಿಮ್ಮ ಸೈಕಾಲಜಿ ಆಗಲಿ ನಿಮ್ಮ ಮೈಂಡ್ ಸೆಟ್ ಆಗಲಿ after certain age it stops.
hmm
Like as per science ಅಂತ ಹೇಳ್ತಂದ್ರೆ after twenty four years your brain has fully developed and ನಿಮ್ ನಿಮ್ಮನ್ನು ಮೆಂಟಲಿ ಚೇಂಜ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ.
ಹ್ಮ್
But physically you can always change if you like ನೀವು ಡಯಟ್ ಮಾಡಿ ಅಥವಾ ಜಿಮ್ಮಿಗೆ ಹೋಗಿ you can always build that. So armed forces in policy ಅಂತ ಅಂತ ಹೇಳಿದ್ರೆ training that we will take care of. Like ನಿಮ್ಮ ಒಂದೂವರೆ ವರ್ಷದಲ್ಲಿ ನಿಮ್ಮನ್ನು ಫಿಸಿಕಲ್ ಎಷ್ಟು ರೆಡಿ ಮಾಡಬೇಕು we will do that because it's very easy. ಆದರೆ ಮೆಂಟಲಿ ಒಬ್ಬರನ್ನು ಚೇಂಜ್ ಮಾಡೋದು ಸ್ವಲ್ಪ ಚಾಲೆಂಜಿಂಗ್ ಅಂತ ಅನಿಸ್ತದೆ. ಸೊ ಈ ಕಾರಣದಿಂದಾಗಿ ಅವರು ಫಿಸಿಕಲ್ ಫಿಟ್ನೆಸ್ ನೀವು ಟೆಸ್ಟ್ ಕೊಡುವಾಗ ಅಷ್ಟು ಫೋಕಸ್ ಮಾಡೋದಿಲ್ಲ, because ಹೇಗೋ ಒಂದೂವರೆ ವರ್ಷದ ಟ್ರೈನಿಂಗಲ್ಲಿ ಬೇಕಾದ ಫಿಸಿಕಲ್ ಫಿಟ್ನೆಸ್ ಅನ್ನು ಅವರು ನಮಗೆ ಅಟೆಂಡ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ತಾರೆ.
ಹ್ಮ್
ಬಟ್ ಮೆಂಟಲಿ ನೀವು ಹೇಗಿದ್ದೀರಾ, ಆಸ್ ಅ ಗ್ರೂಪ್ ನೀವು ಹೇಗಿದ್ದೀರಾ, like are you an all-rounder and ನಿಮಗೆ ಬೇಸಿಕಲಿ ನಿಮಗೆ ಅಕಾಡೆಮಿಯಲ್ಲಿ can you survive, ಆ ಆ ಫ್ಯಾಕ್ಟರ್ಸ್ನ ಅವ್ರು ಚೆಕ್ ಮಾಡ್ತಾರೆ. ಆ್ಯಂಡ್ ಡೌಟ್ ಇರುವವರಿಗೆ ಏನು ಮಾಡ್ಬೋದು ಅಂತ ಹೇಳಿದರೆ like U P S C exam ಆಗುವ ಮುಂಚೆ, ಅಂದರೆ ಸಿ ಡಿ ಎಸ್ ಎಕ್ಸಾಮ್ ಆಗುವ ಮುಂಚೆ ನೋಟಿಫಿಕೇಶನ್ ಅಂತ ಒಂದು ಬಿಡ್ತಾರೆ, ಸಿ ಡಿ ಎಸ್ ನೋಟಿಫಿಕೇಶನ್ ಅಂತ.
ಹ್ಮ್
ಸೊ ಅದರಲ್ಲಿ ಒಂದು ಹೈಟ್ ವೆಯ್ಟ್ ಚಾರ್ಟ್ ಅಂತ ಇರ್ತದೆ.
ಹಾಂ ಸರಿ, ಅದೇ ಅದಕ್ಕೆ ಕೇಳ್ತಾರೆ.
ಸೊ ನೀವು ನಿಮ್ಮ ಹೈಟಿಗೆ ನಿಮ್ ನಿಮ್ಮ ನಿಮಗೆ ಬೇಕಾದ ವೆಯ್ಟ್ ಎಷ್ಟು ಇರಬೇಕು ಅಂತ ಅದರಲ್ಲಿ ಮೆನ್ಷನ್ ಮಾಡಿರ್ತಾರೆ.
ಹ್ಮ್
It starts from around one forty one fifty centimetres.
Means five feet
ಹಾಂ ಅರೌಂಡ್ ಹಾಂ ಮಿನಿಮಮ್ ಮಿನಿಮಮ್ ಇಂದ.
ಅಷ್ಟೇ. ಹಾಂ, ಮಿನಿಮಮ್ ಮಿನಿಮಮ್.
ಬಟ್ ನೀವು ಆ ಹೈಟಿಗೆ ಆ ವೆಯ್ಟ್ ಇರಬೇಕು ನೀವು.
ಹ್ಞೂ ಸರಿ.
So that height weight ratio ನಿಮ್ಮದು ಇದೆಯಾ ಅಂತ you can check there.
ಅಂದರೆ ಮಿನಿಮಮ್ ಹೈಟ್ ಇದ್ರೂ ಕೂಡ ಇದರಲ್ಲಿ accepted.
ಹಾಂ, not only height and weight but ನಿಮ್ಮ ನಂತರ ನಿಮ್ಮ ಎಸ್ ಎಸ್ ಬಿ ಕ್ಲಿಯರ್ ಆದ ನಂತರ ಯಾವುದೆಲ್ಲ ಮೆಡಿಕಲ್ ಎಕ್ಸಾಮ್ಸ್ ಆಗ್ತದೆ ನಿಮ್ಮದು, ಅಲ್ಟ್ರಾಸೌಂಡ್ ಆಗಿರ್ಬೋದು, E N T, eyes, everything ಎಲ್ಲದಕ್ಕೂ ಅವರು ಮೆನ್ಷನ್ ಮಾಡಿದ್ದಾರೆ ಕನ್ಸ್ಟ್ರೆಂಟ್ಸ್.
ಹ್ಞೂ
ಈಗ ನಿಮ್ಮ I power ಅಂತ ಹೇಳಿದ್ರೆ I power ಎಷ್ಟರ ತನಕ ಇರ್ಬೋದು, ಅದೊಂದು ಮಿಸ್ಕನ್ಸೆಪ್ಷನ್ ಇದೆ ದಟ್ ನಿಮಗೆ ಸ್ಪೆಕ್ಸ್ ಹಾಕಿ ನಿಮಗೆ ಹೋಗ್ಲಿಕ್ಕೆ ಆಗುದಿಲ್ಲ ಅಂತ.
ಹ್ಞೂ ಹ್ಞೂ
ಅಲ್ಲ, ಸೊ ಸ್ಪೆಕ್ಸ್ ಅಲ್ಲಿ ಸಹ ಪವರ್ ಇದೆ.
ಹಾಂ ಸರಿ.
ಸೊ ಈ ಪವರ್ ಇಂದ ನಿಮ್ಮದು ಒಳಗೆ ಇದೆ ಅಥವಾ ಮೇಲೆ ಇದೆ ಅಂತ ಹೇಳಿದ್ರೆ ನೀವು ಅಟೆಂಪ್ಟ್ ಮಾಡ್ಬೋದು ಅದನ್ನು. Only for air force like ನಿಮಗೆ ಪವರ್ ಇರಬಾರ್ದು ಮಾತ್ರ ಅಷ್ಟೇ.
ಹಾಂ ಹ್ಞೂ
But navy and army allow wearing glasses. So ಇದು ಅಂಡ್ ಫಿಸಿಕಲಿ ನೀವು ಮಿನಿಮಮ್ ಫಿಟ್ ಫಿಟ್ ಆಗಿದ್ರೆ ಸಾಕು. ನೀವು ಜಾಸ್ತಿ ಫಿಟ್ನೆಸ್ ಫಿಟ್ನೆಸ್ ಅಂತ ಫೋಕಸ್ ಮಾಡೋದು ಬೇಡ, because ಅದಕ್ಕಿಂತ ಜಾಸ್ತಿ ಚಾಲೆಂಜಿಂಗ್ ಇರೋದು written and S S B.
ಸರಿ.
So ಅದರ ಮೇಲೆ ಆದಷ್ಟು ಫೋಕಸ್ ಮಾಡಿದ್ರೆ ಒಳ್ಳೇದು ಅಂತ.
ಈಗ ಇದೆಲ್ಲ ಭಾಳ ಚೆನ್ನಾಗಿ ಹೇಳಿದ್ರಿ.
ಟೋಟಲ್ ಆಗಿ ಈ ಎಕ್ಸಾಮಿಗೆ ಎಷ್ಟು ಜನ ಬರೀತಾರೆ ಮತ್ತು ಎಷ್ಟು ಜನ ಸಾಮಾನ್ಯವಾಗಿ ಸೆಲೆಕ್ಟ್ ಆಗ್ತಾರೆ, ಹಾಗೆ ಕಾಂಪಿಟಿಷನ್ ಹೇಗಿದೆ, ಸ್ವಲ್ಪ ಅದ್ರ ಬಗ್ಗೆ ವಿವರಿಸಿ ಹೇಳಿ.
ಕಾಂಪಿಟೇಷನ್ ಹೌದು. ಈಗ C D S exam every six months once ಆಗ್ತದೆ.
ಹ್ಮ್
ಲೈಕ್ ಎನ್ ಡಿ ಎಸ್ ಅಷ್ಟೇ, N D S every six months once ಆಗ್ತದೆ. ಸೊ ಸಿ ಡಿ ಎಸ್ ಎಕ್ಸಾಮಿಗೆ ಗ್ರಾಜುಯೇಟ್ಸ್ ಜಾಸ್ತಿ ಇದ್ದಾರೆ compare to second P U ಮಕ್ಕಳು. ಸೊ ಗ್ರಾಜುಯೇಟ್ಸ್ ಇಂದ ಅರೌಂಡ್ ಟೂ ಲ್ಯಾಕ್ ಜನ ಆಲ್ ಓವರ್ ಇಂಡಿಯಾದಿಂದ ಪಾರ್ಟಿಸಿಪೇಟ್ ಮಾಡ್ತಾರೆ ಈ ಎಕ್ಸಾಮ್ ಅಲ್ಲಿ. ಸೊ ಆ ಟೂ ಲ್ಯಾಕ್ ಅಲ್ಲಿ around six thousand to eight thousand ಜನ ರಿಟನ್ ಎಕ್ಸಾಮ್ ಕ್ಲಿಯರ್ ಮಾಡ್ತಾರೆ. ಸೊ ಆ ಏಟ್ ತೌಸಂಡ್ ಜನರಿಗೆ ಎಸ್ ಎಸ್ ಬಿ ಕಾಲ್ ಹೋಗ್ತದೆ. So S S B call ಹೋಗಿ ಆ S S B interview clear ಮಾಡುವವರು around three hundred to four hundred ಜನ. ಫೋರ್ ಹಂಡ್ರೆಡ್ ಅಂಡ್ ಟೆನ್ ಸೀಟ್ಸ್ ಇರೋದು Army, Air Force and Navy ಸೇರಿಸಿ. So four hundred and ten ಜನ ಮಾತ್ರ ಸೆಲೆಕ್ಟ್ ಆಗೋದು ಅದರಲ್ಲಿ. ಸೊ ಈ ಥರ ಕಾಂಪಿಟೇಷನ್ ಇದೆ. ನೋಡುವಾಗ ಅನಿಸ್ತದೆ ಲೈಕ್ ತುಂಬ ಕಷ್ಟ ಇರ್ಬೋದು ಅಷ್ಟು ಜನರಿಂದ, ಈಗ ಎರಡು ಲಕ್ಷದಿಂದ ಬರೀ ನಾನ್ನೂರ ಹತ್ತು ಜನ ಸೆಲೆಕ್ಟ್ ಆಗೋದು ಅನ್ನುವಾಗ. ಬಟ್ ನಾವು when we work hard and put honest efforts, it works out ಹಾಗೆ. And S S B is also considered as toughest interview of the world. So ಅದನ್ನು ಕ್ಲಿಯರ್ ಮಾಡೋದು it's a matter of pride and honour.
ಹ್ಮ್ ಹ್ಮ್ ಬಹಳ ಆ, ಸಾಹಸಪಟ್ಟು ನಿಮ್ಮ N D S C exam complete ಮಾಡಿ ನೇವಿ ಲೆಫ್ಟಿನೆಂಟ್ ಪೋಸ್ಟಿಗೆ ಹೋಗಿದ್ದೀರಿ.
ಹಾಂ,
ಅದೀಗ ನೀವೇ ಸೆಲೆಕ್ಟ್ ಮಾಡಿದ ಪೋಸ್ಟಾ ಅಥವಾ ಈಗ ಆರ್ಮಿ ಆಮೇಲೆ ಏರ್ಫೋರ್ಸ್, ನೇವಲ್, ಹಾಗಾದ್ರೆ ಮೂರಲ್ಲಿ ಯಾವ್ದು ಬೇಕಾದ್ರೆ ನಾವು ಸೆಲೆಕ್ಟ್ ಮಾಡ್ಬೋದು ಎನ್ ಡಿ ಎಸ್ ಸಿ ಬರೆದ ಮೇಲೆ, ಅಲ್ಲ ಅದ್ರಲ್ಲಿ ಏನಾದರೂ ಪ್ರೊಸೀಜರ್ಸ್ ಇರ್ತದ ಅಂತ?
ಹೌದು. ಓಕೆ, ಸಿ ಡಿ ಎಸ್ ಎಕ್ಸಾಮಲ್ಲಿ ನಮಗೆ ಪ್ರಿಯಾರಿಟಿ ಕೊಡ್ಲಿಕ್ಕೆ ಆಗ್ತದೆ. ಲೈಕ್ ನಾವು ಫಸ್ಟ್ ಆರ್ಮಿನ ಅಂದ್ರೆ ನಮಗೀಗ ನನಗೀಗ ಆರ್ಮಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ನಾನು ನನ್ನ ಪ್ರಿಯಾರಿಟಿ ಒನ್ ಆರ್ಮಿ ಅಂತ ಕೊಡ್ತೇನೆ. ಸೊ ಸಿಮಿಲರ್ಲಿ ನಿಮ್ಮ ನಿಮ್ಮ ಪ್ರಿಯಾರಿಟಿ ತಕ್ಕ ಹಾಗೆ ನೀವು ಕೊಡ್ತಾ ಬರ್ಬೋದು. ಓಕೆ, ನನಗೆ ಫಸ್ಟ್ ಆರ್ಮಿಗೆ ಹೋಗ್ಲಿಕ್ಕೆ ಇಷ್ಟ, ಆರ್ಮಿ ಸಿಗ್ಲಿಲ್ಲ ಅಂದ್ರೆ ನಂಗೆ ಏರ್ ಫೋರ್ಸ್ ಹೋಗ್ಲಿಕ್ಕೆ ಇಷ್ಟ, ಅವ್ರ ನೇವಿಗೆ ಹೋಗ್ಲಿಕ್ಕೆ ಇಷ್ಟ ಅಂತ ನೀವು ಪ್ರಿಯಾರಿಟಿ ಕೊಡ್ಬೋದು. ಸೊ ನೀವು ಪ್ರಿಯಾರಿಟಿ ಕೊಟ್ಟ ಕೊಟ್ರೆ ಮಾತ್ರ ಸಾಲದು, ನಿಮಗೆ ಅದಕ್ಕೆ ತಕ್ಕ ಹಾಗೆ ಮಾರ್ಕ್ಸ್ ತೆಗಿಬೇಕಾಗ್ತದೆ. ಈಗ ನಾನು ಏರ್ ಫೋರ್ಸ್ ಅಂತ ಕೊಟ್ರೆ ನನಗೆ ಏರ್ ಫೋರ್ಸ್ಗೆ ಬೇಕಾದ ಕಟ್ ಆಫ್ ಮಾರ್ಕ್ಸ್ ನಾನು ಸ್ಕೋರ್ ಮಾಡಬೇಕಾಗ್ತದೆ.
ಹಾಂ, ಸರಿ ಸರಿ.
ಸೊ ಇಂಡಿವಿಜುವಲ್ ಕಟ್ ಆಫ್ ಇರ್ತದೆ ಪ್ರತಿಯೊಂದು ಫೋರ್ಸಸ್ಸಿಗೆ ಸಹ. ಸೊ ಅದರ ಬೇಸಿಸ್ ಮೇಲೆನೆ ನಿಮ್ಮನ್ನು ಸೆಲೆಕ್ಟ್ ಮಾಡ್ಲಿಕ್ಕೆ ಆಗ್- ಆ, ಮಾಡೋದು ಅವರು. ಸೊ ನಿಮಗೀಗ ಆರ್ಮಿ ಅಂತ ಹೇಳಿದ್ರೆ ನಿಮಗೆ ಆರ್ಮಿ ಕಟ್ ಆಫ್ ಕ್ಲಿಯರ್ ಮಾಡಬೇಕಾಗ್ತದೆ. ನೀವು ಆರ್ಮಿ ಕಟ್ ಆಫ್ ಕ್ಲಿಯರ್ ಮಾಡ್ತೀರಾ ಅಂತ ಹೇಳಿದ್ರೆ ನಿಮಗೆ ಆರ್ಮಿಗೆ ಹೋಗ್ಲಿಕ್ಕೆ ಆಗ್ತದೆ.
ಓಕೆ. ಆ, ಬಹಳಷ್ಟು ವಿಷಯವನ್ನು ನಮ್ಮ ಪ್ರದ್ಯುಮ್ನ ಅವರು ಆ, ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಅವರ ಮುಂದಿನ ಜೀವನ ಅಷ್ಟೇ, ಡಿಫೆನ್ಸ್ ಜೀವನ ಬಹಳಷ್ಟು ಚೆನ್ನಾಗಿರ್ಲಿ ಅಂತ ನಾವು ಹಾರೈಸ್ತೇವೆ. ಹಾಗೆ ನೀವು ಕೂಡ ಹಾರೈಸಿ. ಅಂದ್ರೆ ಇವರು ಅಂತಂತ ಕೆಲಸಕ್ಕೆ ಹೋಗ್ತಾ ಇರೋದಲ್ಲ, ನಮ್ಮ ಇಂಡಿಯನ್ ಡಿಫೆನ್ಸ್ ಸರ್ವಿಸಿಗೆ ಹೋಗ್ತಾ ಇರೋದು. ಹಾಗೆ ಸ್ಪೆಷಲ್ ಆಗಿ ಅವರಿಗೆ ಒಂದು ಹಾರೈಸಿ.
Thank you, thank you.
ನನ್ನ ಈ ವಿಡಿಯೋ ನಿಮಗೆ ಇಷ್ಟವಾಗಿರ್ಬೋದು ಅಂತ ಭಾವಿಸ್ತೇನೆ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.